ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಭಾರತೀಯ ಜನತಾ ಪಕ್ಷ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಮಂಡಲಗಳಿವೆ. ಅವು ಎರಡೂ ಒಂದಾಗಬೇಕು ಅನ್ನುವಂತಹ ಹೋರಾಟ ಒಂದು ಕಡೆ, ಒಂದು ಬೇಡ ಎರಡೇ ಇರಲಿ ಅನ್ನುವಂಥ ಹೋರಾಟ, ಹೋರಾಟ ಅನ್ನುವುದಕ್ಕಿಂತ ರಾಜಕಾರಣ ಮತ್ತೊಂದು ಕಡೆ. ಸ್ವಪ್ರತಿಷ್ಠೆಗೆ ಬಿ ಜೆ ಪಿ ಬಲಿಯಾಗ್ತಾ ಇದೆಯಾ ಅನ್ನುವಂತಹ ಕುರಿತಂತೆ ಎರಡು ವಿಶೇಷ ಮಾಹಿತಿಗಳು, ಚರ್ಚೆಗಳು ಏನಾಗ್ತಾ ಇದೆ ಅದರ ವಾಸ್ತುಸ್ಥಿತಿಯನ್ನು ವಸ್ತುಸ್ಥಿತಿಯನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ನಮ್ಮದು. ಬಿ ಜೆ ಪಿಯ ಪದಾಧಿಕಾರಿಗಳ ಅವಧಿ ಮುಕ್ತಾಯವಾಗಿದೆ, ಹೊಸ ಪದಾಧಿಕಾರಿಗಳ ನೇಮಕವಾಗಬೇಕು. ಯಶವಂತಪುರದಲ್ಲಿ ಎರಡು ಮಂಡಲಗಳನ್ನು ಮಾಡಲಾಗಿದೆ, ಒಂದು ನಗರ ಮಂಡಲ, ಒಂದು ಗ್ರಾಮಾಂತರ ಮಂಡಲ. ಈ ಹಿಂದೆ ಎರಡು ಮಂಡಲಗಳು ಅಂತ ಏನು ಇರಲೇ ಇರಲಿಲ್ಲ, ಕ್ಷೇತ್ರ ಇತ್ತು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಮಾತ್ರ ಇತ್ತು. ಈಗ ಎರಡು ಮಂಡಲವಾಗಿದೆ. ಎರಡು ಮಂಡಲದಲ್ಲಿ ಎರಡು ಮಂಡಲ ಅಧ್ಯಕ್ಷರು ಬೇರೆ ಬೇರೆ ಪದಾಧಿಕಾರಿಗಳಿದ್ದಾರೆ, ಅವರು ಕಾರ್ಯನಿರ್ವಹಿಸ್ತಾ ಇದ್ರು. ಈಗ ಅವಧಿ ಮುಗಿದು ಆಗಿದೆ. ಹಲವರ ಮಾತುಗಳು ಅಂತ ಹೇಳಿದ್ರೆ ಯಶವಂತಪುರ ಕ್ಷೇತ್ರ ಎರಡು ಮಂಡಲ ಆಗಿರ್ತಕ್ಕಂಥದ್ದು ಸರಿಯಲ್ಲ, ಒಂದೇ ಮಂಡಲವನ್ನು ಮಾಡಿ ಅಂತ ಹೇಳಿ ಅಂತ. ಏನು ಲಾಭ ಆಗ್ಬೋದು? ಎರಡು ಮಂಡಲ ಆದರೆ ಅಧಿಕಾರಿ ವಿಕೇಂದ್ರೀಕರಣ, ಇಬ್ಬರ ಅಧ್ಯಕ್ಷರುಗಳಿರ್ತಾರೆ, ಹಾಗಾಗಿ ಸಂಘಟನೆಗೆ ಅನುಕೂಲ ಅನ್ನುವಂಥ ಒಂದು ಸುಮ್ಮನೊಂದಷ್ಟು ಮಾತುಗಳು, ಅಥವಾ ಸ್ವಪ್ರತಿಷ್ಠೆಗೆ ಬಿ ಜೆ ಪಿ ಏನಾದರೂ ಬಲಿಯಾಗ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ. ಅದು ಆ ಪಕ್ಷದ ನಿರ್ಣಯ, ನಾವ್ಯಾರೇನು ಮಾಡಲಿಕ್ಕಾಗೋದಿಲ್ಲ. ಈ ಹಿಂದೆ ಒಂದಿದ್ದಿದ್ದು ಈಗ ಎರಡಾಗಿತ್ತು, ಈಗ ಮತ್ತೆ ಒಂದು ಮಾಡಿ ಅನ್ನುವಂತಹ ಕೂಗು. ಎಲ್ಲೋ ಒಂದು ಕಡೆ ಒಂದಷ್ಟು ಹಿಂದೆ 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 ಹೋಗಿ ಆಲೋಚನೆಯನ್ನು ಮಾಡಿದಾಗ ಅಥವಾ ಅವರ ಕಾರ್ಯದ ವೈಖರಿಗಳನ್ನು ಗಮನಿಸಿದಾಗ, ಯಶವಂತಪುರ ಕ್ಷೇತ್ರ ಇದ್ದಾಗ ಇಡೀ ಯಶವಂತಪುರ ಕ್ಷೇತ್ರ ಅಂದರೆ ಐದು ನಗರಸಭೆ, ಮಹಾನಗರ ಪಾಲಿಕೆಯ ವಾರ್ಡ್ಗಳು, ಹದಿನೇಳು ಗ್ರಾಮ ಪಂಚಾಯಿತಿಯ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಕೂಡ ಒಂದು ರೀತಿಯೊಳಗೆ ಒಮ್ಮತವಾಗಿದ್ದೋ ಅಥವಾ ಒಂದು ಕಡೆ ಸೇರಿ ಚರ್ಚೆಯೋ ಒಂದು ಕಾರ್ಯಕ್ರಮ ಹೋದಾಗ ಎಲ್ಲರೂ ಸಿಗ್ತಾ ಇದ್ದಿದ್ದೋ ನಡೀತಾ ಇತ್ತು. ಈಗ ಸುಮ್ಮನೆ ಹೆಸರಿಗೆ ಸಹಬಾಳ್ವೆ, ಸಹಜೀವನ ಅನ್ನುವಂತಹ ಮಾತುಗಳು ಒಂದು ಕಡೆಗಾದರೆ, ಮತ್ತೊಂದು ಕಡೆಗೆ ಸಂಘಟನೆ ಸಂಘಟನೆ ನಾವೆಲ್ಲರೂ ಒಂದೇ ಅಂತ ಹೇಳುವಂಥದ್ದು ಕೇಳಲಿಕ್ಕೆ ಇಂಪಾಗಿದ್ದರೂ ಕೂಡ ನಗರ ಮಂಡಲದ ಕಾರ್ಯವೈಖರಿಯೇ ಬೇರೆ, ಗ್ರಾಮಾಂತರ ಮಂಡಲದ ಕಾರ್ಯವೈಖರಿಯೇ ಬೇರೆ. ಒಂದು ರೀತಿಯೊಳಗೆ ಇಬ್ಬರು ದಾಯಾದಿಗಳೇನೋ ಅನ್ನುವಂಥ ರೀತಿಯೊಳಗೆ ನಡೆದಿರತಕ್ಕಂಥದ್ದು ಕೂಡ ನಾವು ಗಮನಿಸಿದ್ದೇವೆ. ಇತ್ತೀಚೆಗೆ ಶೋಭಾ ಕರಂದ್ಲಾಜೆ ಅವರು ಬಂದಾಗಲೂ ಕೂಡ ನಮ್ಮನ್ನು ವೇದಿಕೆ ಕರೀಲಿಲ್ಲ, ನಮ್ಮನ್ನು ವೇದಿಕೆ ಕರೀಲಿಲ್ಲ, ಬರೀ ನಗರ ಮಂಡಲದವರು ಸೇರ್ಕೊಂಡ್ಬಿಟ್ರು ಅಂತೇಳಿ ಗ್ರಾಮಾಂತರ ಮಂಡಲದವ್ರ ಮೇಲೆ ಗಲಾಟೆ. ಗ್ರಾಮಾಂತರ ಮಂಡಲದವರು ಶೋಭಾ ಕರಂದ್ಲಾಜೆ ಅವರ ಅಭಿನಂದಿಸೋದಕ್ಕೋಸ್ಕರವಾಗಿ ಮದುವೆ ಮನೆಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವರು ಅನ್ನುವ ರೀತಿಯೊಳಗೆ ಒಂದಷ್ಟು ಸಣ್ಣ ಪುಟ್ಟ ಬೇಸರಗಳು ನಡೆದಂಥದ್ದು. ಅಲ್ಲಿ ಇದ್ದಿದ್ದು ಬರೀ ಜೆ ಡಿ ಎಸ್ನ ಕಾರ್ಯಕರ್ತರು, ಜವರಾಯಗೌಡರ ಕಾರ್ಯಕ್ರಮ ಆಗೋಯ್ತು, ಗ್ರಾಮಾಂತರ ಮಂಡಲದ ಕಾರ್ಯಕ್ರಮ ಆಗಲಿಲ್ಲ ಅಂತ ಇದೇ ನಗರ ಮಂಡಲದವರ ಕೂಗು.
ಅಲ್ಲಿಗೆ ಒಪ್ಪಿಕೊಳ್ಳಲೇಬೇಕು, ಇಬ್ಬರಲ್ಲೂ ಕೂಡ ಭಿನ್ನಾಭಿಪ್ರಾಯಗಳಿವೆ. ಎರಡು ಮಂಡಲಗಳಾದರೆ ಈ ಭಿನ್ನಾಭಿಪ್ರಾಯಗಳು ಹಾಗೆಯೇ ಮುಂದುವರಿಯುತ್ತವೆ. ಹಾಗೆಯೇ ಮುಂದುವರೆದ ಮೇಲೆ ಮುಂದುವರೆದ ಭಿನ್ನಾಭಿಪ್ರಾಯಗಳು ಎಲ್ಲ ಚುನಾವಣೆಯ ಚುನಾವಣೆಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಸಹಜ ಇದು. ಒಂದೇ ಮಂಡಲವನ್ನು ಮಾಡಿದಾಗ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋದಾಗ ಮಾತ್ರ ಒಂದಷ್ಟು ಸಂಘಟನೆ ಕ್ರಿಯಾಶೀಲವಾಗೀತೇನೋ ಅನ್ನುವಂಥದ್ದು ಹಲವರ ಅಭಿಪ್ರಾಯ. ನಿಜವೂ ಕೂಡ ಹೌದು. ಅದಕ್ಕೆ ಸುಮ್ಮನೆ ಒಂದು ಸಣ್ಣ ಉದಾಹರಣೆ ಅಂತೇಳಿದ್ರೆ, ಈ ಹಿಂದೆ ಯಶವಂತಪುರ ಕ್ಷೇತ್ರ ಇದ್ದಾಗ ಸೋಮಶೇಖರ್ ಅವರು ಕಾಂಗ್ರೆಸ್ನೊಳಗಿದ್ದರು. ಸೋಮಶೇಖರ್ ಅವರ ವಿರುದ್ಧ ಒಂದೆರಡು ಧ್ವನಿಯನ್ನು ಎತ್ತಲಿಕ್ಕೂ ಕಷ್ಟವೇನೋ ಅನ್ನುವ ಸಂದರ್ಭದೊಳಗೆ ಆಗಿನ ಅಧ್ಯಕ್ಷರಾಗಿದ್ದಂತಹ ಸಿ ಎಂ ಮಾರೇಗೌಡರು ಅವರ ವಿರುದ್ಧದ ಪ್ರತಿಭಟನೆಯನ್ನೇ ಮಾಡಿದ್ರು. ನೈಸ್ ರಸ್ತೆ ಒಳಗೆ ನೈಸ್ ರಸ್ತೆ ಹತ್ರ ಬಂದ್ ಮಾಡೋದು, ಮಾಗಡಿ ರಸ್ತೆ ಒಳಗೆ ಬಂದನ್ನು ಮಾಡಿ ಕಸದ ಘಟಕ ಕುರಿತಂತೆ ಕಸವಂತಪುರ ಅಂಥೇಳಿ ದೊಡ್ಡ ಹೇಳಿಕೆಯನ್ನು ಕೊಟ್ಟು ಶೋಭಾ ಕರಂದ್ಲಾಜೆಯವರನ್ನು ಕರೆಸಿ ಒಂದಷ್ಟು ಗಲಾಟೆಗಳನ್ನು ಮಾಡಿ ಬಂದನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಪಟ್ಟರು. ಅವರ ವಿರುದ್ಧವಾಗಿ ಸಿ ಎಂ ಮಾರೇಗೌಡರ ವಿರುದ್ಧವಾಗಿ ಇದೇ ಎಸ್ ಟಿ ಸೋಮಶೇಖರ್ ಅವರು ಒಂದಷ್ಟು ಅವಾಚ್ಯ ಶಬ್ದಗಳನ್ನು ಬಳಸಿ ಅವರನ್ನು ನಿಂದಿಸಿದರು. ಆ ಅವಾಚ್ಯ ಶಬ್ದಗಳನ್ನು ನಿಂದಿಸಿದ್ದನ್ನೇ ವಿಡಿಯೋ ರೆಕಾರ್ಡನ್ನು ಇಟ್ಟುಕೊಂಡು ಸುದ್ದಿ ಪ್ರಸಾರವಾದಂತಹ ಒಂದಷ್ಟು ಬೈಟ್ಗಳನ್ನು ಇಟ್ಟುಕೊಂಡು ಹೊಯ್ಸಳ ಸರ್ಕಲ್ಗೆ ಒಂದಷ್ಟು ಪ್ರತಿಭಟನೆಯೂ ಕೂಡ ನಡೆದಿತ್ತು. ಅಂದರೆ ಎಲ್ಲ ಒಂದು ಕಡೆಗೆ ಒಂದೇ ಇದ್ದಾಗ, ಅದು ಸಿ ಎಂ ಮಾರೇಗೌಡ ಇದ್ದಾಗ ಅಂತ ನಾನು ಹೇಳೋಂಥದ್ದಲ್ಲ, ಇದ್ದಾಗ ಒಂದಷ್ಟು ಕ್ರಿಯಾಶೀಲವಾಗಿತ್ತು, ಎಲ್ಲರೂ ಒಟ್ಟಿಗೆ ಸೇರ್ತಾಯಿದ್ರು, ಎಲ್ಲರೂ ಒಟ್ಟಿಗೆ ಚರ್ಚೆ ಮಾಡ್ತಾಯಿದ್ರು. ಎರಡಾದ ಮೇಲೆ ಸಹಜವಾಗಿ ಎರಡೇ, ಒಂದು ಮನೆ ಒಡೆದು ಹೋದ ಮೇಲೆ ಎರಡರಂತೆಯೇ ಅರ್ಥ. ಅದು ಅದೇನಿಲ್ಲ, ಅದು ಪಕ್ಷದ ನಿರ್ಧಾರ. ಯಾಕೆಂದರೆ ಸಂಘಟನೆ ದೃಷ್ಟಿಯಿಂದ ಮಾಡಬೇಕಾಗತ್ತೆ, ಬೂತ್ಗಳ ಸಂಖ್ಯೆ ಜಾಸ್ತಿ ಇದೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಒಂದು ಮಾಡಿದಾಗ ನಾನ್ನೂರ ಎಪ್ಪತ್ನಾಲ್ಕು ನೂರ ಎಂಬತ್ತು ಹತ್ರ ಐತೆ, ಈಗ ಐನೂರು ಚಿಲ್ಲರೆ ಇದೆ. ಇಪ್ಪತ್ತು ಮೂವತ್ತು ಬೂತ್ಗಳು ಜಾಸ್ತಿ ಆದ ತಕ್ಷಣ ಬೂತದ ರೀತಿಯೊಳಗೆ ವರ್ತನೆಯನ್ನು ಮಾಡ್ತಾ ಎರಡು ಮಂಡಲ ಇರಲಿ ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ. ಅವ್ರು ಏನಾರ ಮಾಡ್ಕೊಳ್ಳಿ, ನಮಗೇನಂತ, ಯಾರನ್ನು ಮಾಡಿದ್ರೇನು ಯಾರನ್ನು ಬಿಟ್ರೇನು. ಒಂದನ್ನು ಗಮನಿಸಬೇಕಿಲ್ಲಿ, ಯಶವಂತಪುರ ಕ್ಷೇತ್ರ ಒಂದು ಮಾಡುವುದರಿಂದ, ಎರಡು ಮಂಡಲವನ್ನು ತೆಗೆದು ಒಂದು ಮಾಡುವುದರಿಂದ, ಗಟ್ಟಿಯಾಗಿರುವ ವ್ಯಕ್ತಿಯನ್ನು ಅಧ್ಯಕ್ಷನಾಗಿ ಮಾಡುವುದರಿಂದ ನೀವು ಯಶವಂತಪುರ ಕ್ಷೇತ್ರದೊಳಗೆ ಒಂದಷ್ಟು ಶಕ್ತಿಯನ್ನು ಉಳಿಸಿಕೊಳ್ಳಬಹುದು, ಬೆಳೆಸಿಕೊಳ್ಳಬಹುದೇನೋ. ಯಾಕೆ ಅಂತ ಹೇಳಿದ್ರೆ, ಈಗ ಎರಡು ಮಂಡಲ ಇತ್ತು. ಎರಡು ಮಂಡಲ ಇದ್ದಾಗ ಬಿ ಜೆ ಪಿ ಸರ್ಕಾರವೂ ಅಧಿಕಾರದಲ್ಲಿತ್ತು ಸ್ವಲ್ಪ ದಿವಸ. ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿ ಇದ್ದಿದ್ದಷ್ಟೇ ಅಲ್ಲ, ಈ ಕ್ಷೇತ್ರದ ಶಾಸಕರು ಮಂತ್ರಿಗಳಾಗಿದ್ದರು. ಒಂದು ಕಡೆ ಬಿ ಜೆ ಪಿಯ ಸರ್ಕಾರ, ಒಂದು ಕಡೆ ಬಿ ಜೆ ಪಿಯ ಸಚಿವರು, ಮತ್ತೊಂದು ಕಡೆ ಬಿ ಜೆ ಪಿಯ ಎಮ್ ಎಲ್ ಎನೇ ಸಚಿವರಾಗಿರುವಂಥದ್ದು ಸಹಜವಾಗಿ ಸಂಘಟನೆ ಕ್ರಿಯಾಶೀಲವಾಗಿ ಕಂಡುಬಂದಂತೆ ಆಗ್ತದೆ. ಯಾವುದೇ ಒಂದಷ್ಟು ಕಾರ್ಯಕ್ರಮಗಳಿಗೆ ಬೇಕಾಗುವಂತಹ ಸಂಪನ್ಮೂಲಗಳ ಕ್ರೋಢೀಕರಣಕ್ಕೆ ಯೋಚನೆ ಮಾಡಬೇಕಾದ ಸ್ಥಿತಿ ಇರುವುದಿಲ್ಲ.
ಅದ್ರ ಬಗ್ಗೆ ನೀವೇನಾದ್ರು ವಿಶ್ಲೇಷಣೆ ಮಾಡ್ಕೊಳ್ಳಿ. ಅವ್ರು ಕೊಟ್ಟಿದ್ದಾರಾ, ಕೊಟ್ಟಿಲ್ವಾ, ಎಷ್ಟು ಕೊಟ್ಟರು, ಯಾವಾಗ ಕೊಟ್ಟರು, ಯಾಕೆ ಕೊಟ್ಟರು, ಅದನ್ನ ನಮ್ಗೆ ಗೊತ್ತಿಲ್ಲ. ಅದು ಆ ವಿಚಾರಕ್ಕೆ ಹೋಗ್ತಾ ಇಲ್ಲ. ಕೆಲಸ ಮಾಡುವುದಕ್ಕೆ ಒಂದಷ್ಟು ವಿಟಮಿನ್ ಸಿಗುತ್ತೆ. ಅದು ವಿಟಮಿನ್ ಯಾವ ವಿಟಮಿನ್ ಅಂತ ನೀವು ನೋಡ್ಕೋಬೋದು. A B C D E M ಯಾವ ವಿಟಮಿನಾರು ಆಗ್ಬೋದು. ಆ ವಿಟಮಿನ್ ಸಿಕ್ಕಿದ್ರಿಂದ ಎರಡು ಮಂಡಲಗಳು ಕೂಡ ಅತ್ಯಂತ ಕ್ರಿಯಾಶೀಲವಾಗಿ ತೋರಿಸಿಕೊಂಡವು. ಈಗ ಆ ಪರಿಸ್ಥಿತಿ ಇಲ್ಲ. ನಿಮಗೆ ಬೆಂಬಲ ಸೂಚಿಸಿದ್ದಂಥ ಶಾಸಕ ಸೋಮಶೇಖರ್ ಅವರು ಈಗ ಕಾಂಗ್ರೆಸ್ಗೆ ಬೆಂಬಲಿಸಿ ನಿಮ್ಮ ವಿರುದ್ಧವಾಗಿ ಶೆಡ್ ಹೊಡಿತಾ ಇದ್ದಾರೆ. B J P M P Shobha Karandlaje ಅವರು ಎಷ್ಟು ಬಾರಿ ಹೇಗೆ ಸಕ್ರಿಯವಾಗಿ ಈ ಕ್ಷೇತ್ರ ತೊಡಗಿಸಿಕೊಳ್ಳುತ್ತಾರೆ ಗೊತ್ತಿಲ್ಲ. ನಿಮ್ಮ ಜೊತೆ ಹೊಂದಾಣಿಕೆ ಮಾಡಿಕೊಂಡಿರುವಂತಹ ಜೆ ಡಿ ಎಸ್ನ ಜವರಾಯಗೌಡರು ಎಮ್ ಎಲ್ ಸಿ ಆಗಿದ್ದರೂ ಕೂಡ ಅದು ಬಿ ಜೆ ಪಿಗೆ ವರದಾನವಾಗುತ್ತಾ ಗೊತ್ತಿಲ್ಲ. ಯಾಕೆ ವರದಾನ ಆಗಬೇಕು ಇವ್ರ ಕಾರ್ಯಕರ್ತ ಸಭೆ ಕರೆದ್ರೆ? ಹೀಗಿರುವಾಗ ಎರಡು ಮಂಡಲಗಳಾದರೆ ಸಹಜವಾಗಿ ಆಸ್ತಿಗೆ ಕಿತ್ತಾಡಿದ ದಾಯಾದಿಗಳಾದಂಥ ರೀತಿ ಒಳಗೆ ಪಕ್ಷ ಮತ್ತಷ್ಟು ಗೊಂದಲಕ್ಕೆ ಸಿಕ್ಕುವ ಸಾಧ್ಯತೆಗಳು ಹೆಚ್ಚು. ಇಲ್ಲಿ ಕೆಲವೊಬ್ಬರು ಕೆಲವೊಂದು ರೀತಿಯ ಸ್ವಪ್ರತಿಷ್ಠೆ ಮಾಡ್ತಾ ಇದ್ದಾರೆ ಸರ್ ಅಂತ ಅವರಿವ್ರು ಹೇಳ್ತಾರೆ. ಇವು ಇಲ್ಲ, ಎರಡು ಮಂಡಲವೇ ಆಗಬೇಕು, ಒಂದೇ ಆದರೆ ಸರಿ ಹೋಗೋದಿಲ್ಲ, ಎರಡು ಮಂಡಲದ ಅಧ್ಯಕ್ಷರು ಬೇರೆ ಬೇರೆ ಆಗಬೇಕು, ಒಂದು ಮಂಡಲ ಅಂತೂ ಒಬ್ಬರು ಹೇಳಿದವರೇ ಅಧ್ಯಕ್ಷರಾಗ್ತಾರೆ ಅಂತ ಹೇಳ್ತಾರೆ, ಅದು ಹೇಗಾಗ್ಬಿಡ್ತಾರೆ, ಅವ್ರಿಗೆ ಬಿಟ್ಟುಕೊಡೋಕ್ಕಾಗುತ್ತಾ? ಇದು ಅದು ಬಿಡಿ, ಅದ್ರ ಬಗ್ಗೆ ನಾನು ಚರ್ಚೆಗೆ ಹೋಗೋದಿಲ್ಲ, ಅದು ಏನಾರು ಹಾಕ್ಕೊಂಡು ಹೋಗ್ಬೋದು. ನಾನು ಹೇಳಿಕೊಟ್ಟಿರ್ತಕ್ಕಂಥದ್ದು ಯೋಚನೆಯನ್ನು ಮಾಡಬೇಕಾಗಿರೋಂಥದ್ದು. ಸಿ ಎಂ ಮಾರೇಗೌಡರು ಅವತ್ತಿನ ದಿವಸ ಸಾಕಷ್ಟು ಹೋರಾಟವನ್ನು ಮಾಡಿ ಪಕ್ಷವನ್ನು ಉಳಿಸಿದರು. ಅದಕ್ಕೆ ಏನೇ ಕಾರಣ ಕೊಡ್ಬೋದು. ಒಂದು, ರಾಜ್ಯ ಸರ್ಕಾರ ಕಾಂಗ್ರೆಸ್ ಇದ್ದು, ವಿರೋಧ ಪಕ್ಷ ಬಿ ಜೆ ಪಿಯಲ್ಲಿದ್ದು, ಯಶವಂತಪುರ ಕ್ಷೇತ್ರದಲ್ಲಿ ಘಟಾನುಘಟಿ ಶಾಸಕರನ್ನು ಎದುರು ಹಾಕಿಕೊಳ್ಳುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಈ ಮಾರೇಗೌಡರು ಅದು ಏನಕ್ಕೆ ಎದುರು ಹಾಕ್ಕೊಂಡ್ರೋ, ಏನು ಮಾಡಿದ್ರೆ ಗೊತ್ತಿಲ್ಲ, ಪಕ್ಷದೊಳಗೆ ಏನು ದೊಡ್ಡ ಕಿರೀಟ ಕೊಟ್ಟು ಬಿಡ್ತಾರೆ ನನಗೆ ಅಂತ ಹಾಕ್ಕೊಂಡಿರ್ಬೋದನ್ನೋ ಗೊತ್ತಿಲ್ಲ. ಆಮೇಲೆ ಕೊಟ್ಟರು ಕಿರೀಟ, ಆರು ವರ್ಷ ಸಸ್ಪೆಂಡ್ ಮಾಡಿದ್ರು, ಆಮೇಲೆ ಮತ್ತೆ ವಾಪಸ್ ತೆಗೆದುಕೊಂಡ್ರು, ಅದು ಪ್ರಶ್ನೆ ಬೇರೆ. ಇವತ್ತು ಎರಡು ಮಂಡಲಗಳಾಗಿರೋದ್ರಿಂದ ಸಾಕಷ್ಟು ತೊಂದರೆಗಳಾಗ್ತಾ ಇರೋದ್ರ ಹಿನ್ನೆಲೆಯೊಳಗೆ ಒಂದೇ ಮಂಡಲವನ್ನು ಮಾಡಿ ಸಶಕ್ತವಾಗಿರ್ತಕ್ಕಂತಹ ಸುಭದ್ರವಾಗಿರ್ತಕ್ಕಂಥ ಅಧ್ಯಕ್ಷನ ಕೈಗೆ ಯಶವಂತಪುರ ಕ್ಷೇತ್ರದ ಮಂಡಲದ ಅಧ್ಯಕ್ಷಗಿರಿಯನ್ನು ಕೊಟ್ಟರೆ ಒಂದಷ್ಟು ಸಂಘಟನೆ ಕ್ರಿಯಾಶೀಲವಾಗಿ ಬಿ ಬಿ ಎಂ ಪಿ ಹಾಗೂ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯತ್ ಚುನಾವಣೆ ಬರುತ್ತೋ ಬರೋಲ್ವೋ ಬಂದಾಗ ನೋಡಿಕೊಂಡ್ರೂ ಕೂಡ ಬರುವವರಿಗೆ ಜೀವಂತವಾಗಿಡುವುದಕ್ಕೆ, ಬಂದ ಮೇಲೆ ಮತ್ತೊಂದಷ್ಟು ಆಕ್ಸಿಜನ್ ತುಂಬುವುದಕ್ಕೆ, ಅದರ ನಂತರ ನಾಲ್ಕು ವರ್ಷದ ನಂತರ ಬರಬಹುದಾದಂತಹ ವಿಧಾನಸಭೆಯ ಚುನಾವಣೆ ಒಳಗೆ ಮತ್ತೊಂದಷ್ಟು ಕ್ರಿಯಾಶೀಲತೆಯನ್ನು ತೋರಿಸೋದಕ್ಕೆ ಘಟಾನುಘಟಿ ಒಬ್ಬರನ್ನು ಅಧ್ಯಕ್ಷರನ್ನಾಗಿ ಕೂಡಿಸುವುದು ಬಹಳ ಸೂಕ್ತ. ಇಲ್ಲದೇ ಹೋದರೆ ಪ್ರಸ್ತುತ ದಿನಗಳಲ್ಲಿ ಮತ್ತೆ ಎರಡು ಮಂಡಲಗಳನ್ನೇ ಮಾಡಿ ಕೂತರೆ, ಗ್ರಾಮಾಂತರ ಮಂಡಲದೊಳಗೆ ನಗರ ಮಂಡಲದೊಳಗೆ ಸಶಕ್ತವಾಗಿರ್ತಕ್ಕಂಥ ವ್ಯಕ್ತಿ ಬಂದು ಕುಳಿತುಕೊಳ್ಳದೇ ಹೋದರೆ, ನಿಮ್ಮ ಪಕ್ಷದಲ್ಲಿದ್ದು ಈಗ ಬೇರೆ ಪಕ್ಷಕ್ಕೆ ಹೋಗಿ ಆ ಪಕ್ಷದ ಸಂಘಟನೆ ತೊಡಗಿಸಿಕೊಂಡಿರುವ ಸೋಮಶೇಖರ್ ಅವರ ವಿರುದ್ಧವಾಗಿ ನಿಲ್ಲುವ ಶಕ್ತಿ ಅಧ್ಯಕ್ಷರಿಗೆ ಇರುತ್ತೋ ಇರಲ್ವೋ ಗೊತ್ತಿಲ್ಲ.
ಈಗ ಬಂದಿರುವ ಹೆಸರುಗಳ ಪೈಕಿ ಯಾರ್ಯಾರು ಹೇಗೆ ಅಡ್ಜಸ್ಟ್ ಆಗ್ತಾರೋ ಗೊತ್ತಿಲ್ಲ. ಎಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟು ಬಿಟ್ಟರೆ ಏನಾಗ್ಬಿಡುತ್ತೋ ಅಂತ ಭಯ ಬಿದ್ದು ಹೇಳಲೋ ಬೇಡವೋ ಎನ್ನುವ ರೀತಿ ಒಳಗೆ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟುವಂತೆ ಹೇಳುತ್ತಾ ಕೇವಲ ರಾಜ್ಯ ಘಟಕ ನೀಡುವಂತಹ ಕೆಲವೊಂದಷ್ಟು ಪ್ರತಿಭಟನೆಗೆ ಕೆಲವೊಂದಷ್ಟು ಮಂದಿ ಕಾರಿನೊಳಗೆ ಇಲ್ಲಿಂದ ಬೆಂಗಳೂರು ನಗರಕ್ಕೆ ಹೋಗಿ ಭಾಗವಹಿಸಿ ಬಂದುಬಿಟ್ಟರೆ ಅಧ್ಯಕ್ಷಗಿರಿ ಮುಗೀತಾ? ಅಥವಾ ಚುನಾವಣೆಯೊಳಗೆ ಬೂತ್ ಕಾಸುಗಳನ್ನು ಹಂಚುವ ಸಂದರ್ಭದೊಳಗೆ ಅಷ್ಟೇ ಅಧ್ಯಕ್ಷಗಿರಿ ಮುಗೀತಾ? ಈ ಭಾಗದೊಳಗೆ ಮತ್ತೆ ಬಿ ಜೆ ಪಿಯನ್ನು ಉಳಿಸಿಕೊಳ್ಳಬೇಕಾದಂಥ ಅತಿ ಅಗತ್ಯತೆ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಹಿರಿಯ ನಾಯಕರು ಅರ್ಥ ಮಾಡಿಕೊಳ್ಳಬೇಕು. ಯಾರ್ಯಾರೋ ಮಾತಿಗೆ ಯಾವ್ಯಾವುದೋ ಮಾತಿಗೆ ಕಟ್ಟು ಬಿದ್ದು ಮತ್ತೆ ಬೇರೆ ಬೇರೆ ರೀತಿಯೊಳಗೆ ಯೋಚನೆಯನ್ನು ಮಾಡಿದರೆ ಶೋಭಾ ಕರಂದ್ಲಾಜೆ ಅವರಿಗೆ ಒಂದು ಲಕ್ಷದ ಹದಿಮೂರು ಸಾವಿರಕ್ಕೂ ಹೆಚ್ಚು ಮತಗಳು ಬಂದುಬಿಟ್ಟಿದೆ, ಇಲ್ಲಿ ಬಿ ಜೆ ಪಿ ಉಳಿದು ಬಿಟ್ಟಿದೆ ಅಂಥೇಳಿ ನೀವು ಬೀಗುವುದರಲ್ಲಿ ಅರ್ಥವಿಲ್ಲ. ಅದರೊಳಗೆ ಬಹುತೇಕವಾಗಿ ಅರ್ಧಕ್ಕೂ ಹೆಚ್ಚು ಮತಗಳು ಜೆ ಡಿ ಎಸ್ ಮತಗಳು ಎನ್ನುವುದನ್ನು ನೀವು ತಲೆಯಲ್ಲಿ ಇಟ್ಟುಕೊಳ್ಳಬೇಕು ತಲೆಯಲ್ಲಿಟ್ಟುಕೊಳ್ಳಬೇಕು. ಇನ್ನು ಶೇಕಡ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಮತಗಳು ರಾಜೀವ್ ಗೌಡರು ಸರಿಯಾದ ಅಭ್ಯರ್ಥಿ ಅಲ್ಲ ಅಂತ ಪೂರ್ವಾಗ್ರಹ ಪೀಡಿತರಾಗೋ ಮತ್ತೊಂದಾಗ ತೀರ್ಮಾನ ತೆಗೆದುಕೊಂಡ ಹಿನ್ನೆಲೆಯೊಳಗೆ ಬಂದ ಮತಗಳು, ಇನ್ನೊಂದಷ್ಟು ಮತಗಳು ಮೋದಿಯನ್ನು ನೋಡಿ ಬಂದ ಮತಗಳು. ಹಾಗಾಗಿ ಸೋಮಶೇಖರ್ ವಿರುದ್ಧದ ಮತಗಳು ನಮಗೆ ಬಂದುಬಿಡ್ತು, ಕಾಂಗ್ರೆಸ್ ವಿರುದ್ಧ ಮತಗಳು ಬಂದ್ಬಿಡ್ತು, ಬಿ ಜೆ ಪಿ ಪ್ರಬಲವಾಗಿದೆ ಅಂತ ತಿಳ್ಕೊಂಡು ಮತ್ತೆ ಏನಾದರೂ ಸ್ವಪ್ರತಿಷ್ಠೆಗೆ ಬಿದ್ದು ಆಡಿದ ಆಟವನ್ನು ಆಡಲು ಹೋದರೆ ಮುಂದಿನ ಚುನಾವಣೆ ಒಳಗೆ ಏನಾಗುತ್ತೋ ಗೊತ್ತಿಲ್ಲ. ಸೋಮಶೇಖರ್ ಅವರು ಏನು ಮಾಡ್ತಾರೋ ಗೊತ್ತಿಲ್ಲ. ಸೋಮಶೇಖರ್ ಅವರು ಈಗ ಪ್ರಸ್ತುತ ಬಿ ಜೆ ಪಿಯ ಶಾಸಕರು ಅಂತ ಕಾನೂನುಬದ್ಧವಾಗಿದ್ದರೂ ಕೂಡ ಅವರು ಕಾಂಗ್ರೆಸ್ನ ಶಾಸಕರಾಗಿಯೇ ಶೆಡ್ ಹೊಡಿತಾ ಇರೋದ್ರಿಂದ ಅವರಿಗೆ ಎದುರಾಳಿಯಾಗಿ ಸರಿಯಾಗಿರ್ತಕ್ಕಂಥ ಪಟು ಬೇಕು ಅಂತ ಹೇಳಿದ್ರೆ ಇಡೀ ಯಶವಂತಪುರ ಕ್ಷೇತ್ರವನ್ನು ಒಂದು ಮಾಡಿದಾಗ ಪ್ರಬಲ ಅಭ್ಯರ್ಥಿಯನ್ನು ಕೊಟ್ಟಾಗ ಮಾತ್ರ ಸಾಧ್ಯ. ಯಾವುದ್ಯಾವುದೋ ಹಗರಣಗಳಲ್ಲಿ ಇನ್ಯಾವ್ಯಾವುದೋ ಎಸ್ಟೇಟ್ಗಳ ಏಜೆನ್ಸಿಗಳಿಗೆ ಏನಾದರೂ ಮಾಡಿಕೊಂಡಂಥವ್ರಿಗೆ ಕೊಟ್ಟರೆ ಅವರ ಹಣೆ ಬರವೂ ಈಚೆ ಬಂದರೆ ಅಂತ ಒಂದು ಹೆಜ್ಜೆ ಹಿಂದೆ ಇಡುವುದಕ್ಕಿಂತ ಬಂದದ್ದು ಬರಲಿ, ಏನಾಗುತ್ತೋ ನೋಡಿಯೇ ಬಿಡೋಣ, ಉಚ್ಚಾಟನೆಯನ್ನು ಮಾಡಿ ಮತ್ತೆ ತೆಗೆದುಕೊಂಡಿದ್ದೀರಿ, ತೆಗೆದುಕೊಂಡು ನಾನು ತೋರಿಸ್ತೇನೆ ಅನ್ನುವಂತಹ ಸಿ ಎಂ ಮಾರೇಗೌಡರಿಂದ ಹಿಡಿದು ಯಾರಿಗೆ ಬೇಕಾದ್ರೂ ಅಧಿಕಾರವನ್ನು ಕೊಡಲಿ. ಒಟ್ಟಿನೊಳಗೆ ಎರಡು ಮಂಡಲಕ್ಕಿಂತ ಒಂದು ಮಂಡಲ ಸೂಕ್ತವೇನೋ ಅನ್ನುವಂಥದ್ದು ಹಲವರ ಅಭಿಪ್ರಾಯ. ಮುಂದೆ ಯಾರು ಎಮ್ ಎಲ್ ಎ ಅಭ್ಯರ್ಥಿ ಆಗ್ತಾರೆ ಅನ್ನೋದ್ರ ಮೇಲೂ ನಿಂತ್ಕೊಳ್ಳುತ್ತೆ. ಕೇವಲ ಅಧ್ಯಕ್ಷರು ಮಾಡಿ ಕೈ ಬಿಟ್ಬಿಟ್ರೆ ಆಗಲ್ಲ. ಅಧ್ಯಕ್ಷರು ಮಾಡಿ J D S B J P ಹೊಂದಾಣಿಕೆಯಲ್ಲೇ ಮುಂದುವರೆದರೆ ಸರಿ. ಒಂದು ವೇಳೆ ಏನಾದರೂ ಡೈವರ್ಸ್ಗೆ ಹೊಟ್ಟೋಗ್ಬಿಟ್ರೆ, ಆ ಡೈವರ್ಸ್ಗೆ ಹೋದಾಗ ಬಿ ಜೆ ಪಿ ಅಭ್ಯರ್ಥಿಲಿ ಬಂದು ಕುತ್ಕೋಬೇಕು, ಇವ್ರು ಸಂಘಟನೆ ಮಾಡೋದು ಬೇರೆ, ಮತ್ತೆ ಬಿ ಜೆ ಪಿ ಅಭ್ಯರ್ಥಿ ಬರುವಂತಹ ಪರಿಸ್ಥಿತಿ ಬಂದರೆ. ಹಾಗಾಗಿ ಸಶಕ್ತವಾಗಿರ್ತಕ್ಕಂಥ ಒಂದೇ ಮಂಡಲದ ಅಧ್ಯಕ್ಷರನ್ನು ನೀವೇ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಬಹುದು ಅನ್ನುವ ರೀತಿ ಒಳಗೆ ಅವರಿಗೆ ಕೇಂದ್ರದಿಂದ ಆಕ್ಸಿಜನ್ ಕೊಟ್ಟು ಇಲ್ಲಿ ಕಳಿಸಿ ಅವರಿಂದ ಉಳಿದವರಿಗೆ ಆಕ್ಸಿಜನ್ ಕೊಡುವ ಕೆಲಸವನ್ನು ಮಾಡಿದರೆ ಬಿ ಜೆ ಪಿ ಮತ್ತಷ್ಟು ಸಶಕ್ತವಾಗಬಹುದು ಅನ್ನುವಂತಹ ಹಲವರು ಹೆಸರು ಹೇಳಲು ಇಚ್ಛಿಸದ ಅನೇಕರ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ನಿಮಗೆ ನೀಡಿದ್ದೇವೆ. ಇದರಲ್ಲಿ ನಮ್ಮದು ಯಾವುದೇ ಅಭಿಪ್ರಾಯವಿಲ್ಲ. ಎರಡು ಮಂಡಲವನ್ನಾದರೂ ಮಾಡಿ ಅಥವಾ ಯಶವಂತಪುರ ಕ್ಷೇತ್ರ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ಅಂತ ಮಾಡಿ ನಮಗೇನಾಗಬೇಕಾದಿಲ್ಲ. ನಿಮ್ಮ ಪಕ್ಷದ ತೀರ್ಮಾನ ನಿಮ್ಮ ತೀರ್ಮಾನ. ಅನೇಕ ಕಡೆ ಅನೇಕ ರೀತಿಯ ಜಾತೀಯ ಮಾತುಗಳು ನಡೀತಾ ಇದೆ. ಅದು ಎಲ್ಲಿ ಹೋಗಿ ನಿಂತ್ಕೊಳುತ್ತೋ ಗೊತ್ತಿಲ್ಲ. ಒಂದೇ ಮಂಡಲವಾದರೆ ಅನುಕೂಲ ಅನ್ನುವಂಥ ಅನೇಕರ ಅಭಿಪ್ರಾಯವನ್ನು ನಿಮ್ಮ ಗಮನಕ್ಕೆ ತರ್ತಾ, ಕೆಲವೊಬ್ಬರ ಸಪ್ರತಿಷ್ಠೆಗೆ ಪಕ್ಷವನ್ನು ಬಲಿ ಕೊಡಬೇಡಿ. ಮುಂದೆ ಎಮ್ ಎಲ್ ಎ ಅಭ್ಯರ್ಥಿಯಾಗುವಂಥ ಸೂಕ್ತ ಅಭ್ಯರ್ಥಿಯನ್ನು ಮಾಡಬೇಕಾಗುತ್ತೆ. ಈಗಿರುವಂತಹ ಎಮ್ ಎಲ್ ಎಯ ಮಾತುಗಳಿಗೆ ಮತ್ತೊಂದಷ್ಟು ಪ್ರತಿಕ್ರಿಯೆ ನೀಡುವಂತಹ ಕ್ರಿಯಾಶೀಲರನ್ನು ಮಾಡಬೇಕಾಗುತ್ತೆ ಅನ್ನುವಂಥ ಹಲವಾರು ಅಭಿಪ್ರಾಯ ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷ ವರದಿ, ವಿಶೇಷ ಸುದ್ದಿಯನ್ನು ನಿಮ್ಮ ಗಮನಕ್ಕೆ ತರ್ತಾನೆ. ನಮಸ್ಕಾರ.